ಬಾಳ ಸೋಪ್ ಹಚ್ಬೇಡ, ಆ ಚರಿಗೆ ವಾಟೆ ಎಲ್ಲ ಒಂದಳತಿ ಸೋಪಿನ ವಾಸನೆನ ಬರ್ತಾವ. ನೀರ್ ಕುಡಿ ಮುಂದೆ ಬಾಯಿಗೆ ಬಂದಂಗ ಕತಿ ವಾಕ್ಯ ಅನಸ್ತತಿ, ನೀರ್ ಕುಡಿಯಾಕ ಆಗುದಿಲ್ಲ. ಇಟೀಟ ಸೋಪ್ ಹಚ್ಚು, ಒಂದಿಟ್ಟು ಬೋದಿ ಹಚ್ಚಿ ತಿಕ್ತಾರನ್. ಯವ್ವ ಏನು ಸೋಪ್ ಸೋಪ್ ಅಂತ ಸೋಪ್ ಹಚ್ತೀರಿ, ಬಾಂಡೆ ಎಲ್ಲ ಸೋಪಿನ ವಾಸನೆನ ನಾರ್ತಾವ ನೋಡು. ನಾವು ಬೂದಿ ಹಚ್ಚೆ ತಳ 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 ಅಂತಿದ್ದು ಬಾಂಡೆ, ಹಂಗ ಬಾಂಡೆ ತಿಕ್ತಿದ್ದೀವಿ. ಈಗಿನ್ಯಾರ ಸೋಪ್ ಇಲ್ಲ, ಮುಂದಿನ ಕೆಲಸ ಇಲ್ಲ, ಸೋಪ್ ಸೋಪ್ ಅಂತ ಸೋಪ್ ಹಚ್ಚತಾವು, ಒಂದಳತಿ ನಾರ್ತಾವ ನೋಡು ಬಾಂಡೆ. ಚಲೋ ಆತ್ ನೋಡ್ರಿ ಮತ್ತೆ ಒಟ ಒಟ ತಾವು ಮಾಡಂಗಿಲ್ಲ, ಹರೆ ಮಾಡಾರ್ನು ಬಿಡಂಗಿಲ್ಲ. ಮಾಡ್ದಾರ್ಗೊಂದ್ ಹೆಸರು ಇಡೋದು ಮ್ಯಾಲ ಮತ್ತ ಈ ಬಾಂಡೆ ತಿಕ್ಕೋದೊಂದ್ ಸಂಕಟ, ಮತ್ತೆ ಇವ್ರು ಕೇಳೋದೊಂದ್ ಸಂಕಟ. ನಮ್ ಪಾಡಿಗೆ ನಾವು ಹಾರೆ ಮಾಡ್ತಿರ್ತೀವಿ, ಅತ್ತಿಗಳಿಗೆ ತನಗ ಕುಂದ್ರಾಕ ಏನನ ನಡಕ್ ಬಂದು ಒಟ ಒಟ ಅಂದಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ಕಾಂತತಿ ನಮಗ. ನಡಕ್ ಯಾರು ಹಾರೆ ಮಾಡು ಅಂದ್ರ ಮತ್ತ ನೆತ್ತಿಗೆ ಏರ್ಬಿಡ್ತತಿ. ಸುಮ್ಮನೆ ಮಾಡ್ತಿರ್ತೀವಿ, ತನ್ನಗ ಇರುದಿಲ್ಲ, ನಡಕ್ ಬಂದ್ ಹೇಳಾಕ್ ನಿಂತ ಬಿಡ್ತಾರ. ಹಿಂಗ್ ಹೇಳೋದಕ್ಕ ಮತ್ತೆ ಎಲ್ಲ ಹಾರೆ ಬಿಟ್ಕೊಟ್ಟು ನಾನು ಕೋಲೇಕ್ ಹೋಗಿ ಕದ ಹಾಕೊಂಡ್ ಮಕ್ಕೊಂಬಿಡ್ಲಿ ಅನಿಸ್ಬಿಡ್ತದ ನನಗ. ಏನ್ಲಿ ಅದು ಗುನುಗುನು ಕೇಳುವಂಗರ ಮಾತಾಡು, ಅಲ್ಲೇ ಪಿಸು ಪಿಸು ಗುಸು ಗುಸು ಮಾಡ್ತಾಳ ನೋಡು ಹಾವಗತೆ. ಏನಿಲ್ರಿ ಅತ್ಯಾರ, ಈ ಎಣ್ಣಿ ಜಿಡ್ಡು ಕುಂತ ಬಿಟ್ಟತ್ ನೋಡ್ರಿ. ಇದು ಬೆಲ್ಲ ಹೊಡಿ ಕಣ್ಣೆ ಒಂದಳತಿ ತಲಿ ತಿನ್ನಾಕತ್ ಬಿಟ್ಟತ್ತ, ಎಟ್ಟ ತಿಕ್ಕಿರು ಹೋಗವಲ್ದು, ಯಾವಾಗ ಹೋಗತೆ ಏನ. ಯಾರಿಗನ್ನಕತ್ತೀಯ ಬೆಂಡಿ ನೀನ? ಎಣ್ಣಿ ಜಿಡ್ಡಿಗನ್ನಕತ್ತೀಯ ನನಗನ್ನಕತ್ತೀಯ? ನಿಮಗ ಅಂದಿದ್ದು ಅಂದ್ರ ಸುಮ್ಮನೆ ಬಿಡ್ತೀರ ನನ್ನ, ಒದ್ವರ್ಗಾಗ್ತೀರಿ. ಅತ್ತೀರ ನಿಮಗ್ ಯಾಕನ್ರಿ ಎಣ್ಣಿ ಜಿಡ್ಡಿಗನ್ನಕತ್ತೀನಿ? ಅಯ್ಯೋಯ್ಯೋ ನಿಮಗ ಅನ್ನಾನ ಇಲ್ರಿಪ್ಪ ಅತ್ತೀರ, ನಿಮಗಂದಿಲ್ರಿಪ್ಪ. ಹ್ಮ್ ಅದಕ್ಕ ಅನ್ನಿ ಮತ್ತ ಏನ ನನಗ ಅಂದಂಗ ಕೇಳಿಸ್ತು. ಬೆಂಡ್ಲಿ ಊರು ಬೆಂಡ್ಲಿ ನನಗ ಅಂದಾಳು ಗೊತ್ತೈತ್ ನನಗೂ. ನನಗ ಅಂದಾಳ ಅಂದ್ರ ಮತ್ ನನ್ ಮರ್ಯಾದೋಕತಿ, ಅದಕ್ಕ ಹ್ಮ್ ಸುಮ್ನ ಅದೇ. ಏನ್ವಾ ಪಾರಕ್ಕ ಕುಂತಿಲ್ಲ? ಅಯ್ಯೋ ಬಾರಕಲ್ಲವ ಕುಂದ್ರ, ಮತ್ ಕುಂದ್ರದ ಏನ್ ಮಾಡುದ್ವಾ? ಇಟ್ ದಿನ ಮಾಡುವಟ್ ಮಾಡೇವೆ, ದುಡಿಯಟ ದುಡ್ದೇವೆ, ಈಗ ನೀಗುದಿಲ್ಲ ಮತ್ತ ಕುಂದ್ರುದವ. ಈಗ ದುಡಿ ಅಂದ್ರೆ ಎಲ್ಲಿ ದುಡಿಯಾಕತ್ತಿ ಹೌದಿಲ್ಲ? ಹ್ಮ್ ಊರು ಹೋಗಂತತೆ, ಕಾಡು ಬಾ ಅಂತತೆ, ಇರುವಟ ದಿನ ಇದ್ದು ಹೋಗ್ಬಿಡುದು, ಏನು ನೀಗುದಿಲ್ಲ ಕಲವ. ಕಾಲೊಂದು ಜಗ್ಗು ಹರಿಯಾಕತ್ತ ಬಿಟ್ಟಾವು, ಹಂಗಾಗಿ ಏನು ಮಾಡಕ್ಕಾಗುದಿಲ್ಲ, ಸುಮ್ನೆ ಕುಂತ ಬಿಡುದು. ಯಾಕ ಪಾರಕ್ಕ ಏನಾತ? ಕಾಲು ಹೋಗ್ಯಾನ, ತೋರಿಸ್ಕೋಬೇಕಿಲ್ಲ ದವಾಖಾನಿಗೆ? ಮಗ ಇವ ತೋರ್ಸೇ ತೋರಿಸ್ತತಿ. ಏನು ಅವರು ವಯಸ್ಸಾತ್ರಿನ ಮತ್ ಹಂಗರಿ ಹಂಗ ನೋಡ್ಕೊಂತ ಹೋಗುದು ಅಂತಾರ, ಗುಳ್ಗಿ ಕೊಡ್ತಾರ, ಈಡೆಗೆ ನುಂಗುದೈತಿ ಕುಂದ್ರದೈತಿ, ಮತ್ತೆ ಏನ್ ಮಾಡೋದೈತಿ? ಎಟ್ಟ ತೋರಿಸ್ಕೊಂಡ್ರು ಅಟ್ಟ. ಇಟ್ಟು ದಿನ ದುಡ್ದೇವಲ್ಲ ಅದಕ್ ಮತ್ತ ಈಗ ನೂ ಹೇಳುವವು ಏನು ಮಾಡಕ್ ಆಗುಲ್ಲ. ಊರು ಹೋಗಂತತೆ, ಕಾಡು ಬಾ ಅಂತತೆ, ಎಟ್ ದಿನ ಇರ್ತೇವೆ ಎಟ್ ದಿನ ಇದ್ದು ಹೋಗುದು. ಯಾ ಊರ್ ಹೋಗಂತತಿ ಯಾ ಕಾಡ್ ಬಾ ಅಂತತಿ ನನಗೂ ಗೊತ್ತಾಗವಲ್ದು. ಬಂದಾರ ಮುಂದೆ ಇದನ್ನೊಂದು ಮಾತು ಹೇಳ್ಕೊಂತ ಕುಂತ ಬಿಡ್ತಾಳ ನೋಡ್ ನಮ್ಮತ್ತಿ. ಮಾಡುವಂಗೆಲ್ಲ ಮಾಡ್ತಾ, ತಿನ್ನುವಂಗೆಲ್ಲ ತಿಂತಾಳ, ಮತ್ತೆ ಮ್ಯಾಲೆ ಇದನ್ನೊಂದು ಹೇಳೋದು. ಹ್ಮ್ ವಾರೆ ಮಾಡಕ್ ಕಾಲ್ ನೋಸ್ತಾವು, ತಿನ್ನೋದಿದ್ರನ ಹ್ಮ್ ಲಗುನ ಹೊಟ್ಟೆ ಸಿಕ್ಕಿತದ. ಅಯ್ಯ ಪರಕ ಹಂಗ ಕಟ್ಬಿಡೇವ. ಈಗಿನ ಕಾಲದಾಗ ಸಣ್ಣ ಸಣ್ಣ ಹುಡುಗರಿಗೆ ರೋಗಗಳು ಬರಾಕತ್ತಾವು, ಇನ್ನು ವಯಸ್ಸಾದವ್ರಿಗೆ ಅಂದ್ರೇನು ಹಂಗ ಇರುವಾವು. ಅವ್ಕುರ್ ಕೂಡ ತಲಿ ಕೆಡಿಸ್ಕೋಬಾರ್ದು. ನಾವ್ ಮಾಡುವಂಗ ನಮ್ ಹೊರೆ ಮಾಡ್ಬೇಕು, ತಿನ್ನುವಂಗ ತಿನ್ಬೇಕು, ಅಡ್ಡಾಡುವಂಗ ಅಡ್ಡಾಡ್ಬೇಕು. ಅವ್ಕುರ್ ಕೊಡ್ಕೊಂತ್ರ ಮನಿ ಹಿಡ್ಕೊಂಡ್ ಕುಂದ್ರದಕ್ಕತಿ. ಹ್ಮ್ ನೀ ಹೇಳುದು ಕರೆಕಲ್ಲವ.
ಹಾ ಕುಂತ್ರೆ ಗೆಳತ್ಯಾರ ಮಾತು ಹೇಳ್ಕೊಂತ.
ಹಾ ಬಂದ್ರ ನೋಡಿವ್ರಿ, ನಾವ್ ಕುಂತಿದ್ದಟ್ಟ ಕಾಣ್ತತಿರ್ಗೆ, ಹಾರೆ ಮಾಡ ಮುಂದದು ಕಣ್ಣ ಕಾಣುದಿಲ್ಲ, ಅವಾಗ ಏನು ಅನ್ನೋದೇ ಇಲ್ಲ. ಹಾರೆ ಮಾಡಕತ್ತೀನಿ ಅಂತ ಕೇಳ್ತೀರನ ಒಂದ್ ಮಾತ್ರ. ಈಗ ನೋಡು ಒಂದಿಟ್ಟು ಕುಂತ್ರ ಸಾಕ, ಕುಂತ್ರೆ ಮಾತು ಹೇಳ್ಕೊಂತಂತ ಬಂದ ಬಿಡ್ತಾರ.
ನೀ ಏನ್ಲಿ ಮುಟ್ಟಿರ್ ಮುನಿ ಅಂದಾರಂಗ ಮಾತಾಡ್ಸಿರ್ ಮೈ ಮೇಲೆ ಬರ್ತೀಯಲ್ಲ, ಏನ್ ಒಂದು ಮಾತನ್ನಿ ಕುಂತ್ರನ ಮಾತಾಡ್ಕೊಂತ ಅಂತೇಳಿ. ಹ್ಞೂ ಅಂದ್ರೆ ಏನಕ್ಕತಿ? ಏನ್ ಹೆಂಗ್ ಬೇಕಾದಂಗ ಮಾತಾಡ್ತೀಯಲ್ಲ, ಗಂಡನು ಮರದಿಲ್ಲ ನೋಡ್ಲಿ ನಿನಗೆ ಒಂದಿಟ್ಟು.
ನೀವು ಮಾತಾಡೋ ಮಾತು ಹಂಗಿರ್ತತಿ, ಒಂದ ಮಾತು ಮಾತಾಡ್ರು ನೂರು ಮಾತಿನ ಅರ್ಥ ಇರ್ತದ ಅದ್ರಾಗ, ಹಂಗ ಮಾತಾಡ್ತೀರಿ.
ಈ ಪರಕ್ಕ ಹೋಲ್ ಬಿಡೇವ, ಹಂಗ ಅವ್ರ ಗೌಡ್ರು ಯಾವಾಗ ನೆಟ್ಟಗ ಮಾತಾಡ್ಯಾರವ್ರು, ಬರೇ ಕೊಂಕ ಮಾತವ್ರು. ಹೋಗ್ಲಿ ಬಿಡು, ನೀ ಯಾಕೆ ತಲೆ ಕೆಡಿಸ್ಕೋತಿ?
ಕುಡಿಯಾಕ ಒಂದ್ ಚರ್ಗಿ ನೀರ್ ತಗೊಂಬರೋಗ್ಲಿ ಒಳಗ್ ಹೋಗಿ, ಬಿಸಿಲು ಬಾಳ ಐತಲ್ಲ, ಬಿಸ್ಲಾಗ್ ಬನ್ನಿ, ಹಂಗಾಗಿ ಬಾಯಿ ಒಣಗಿ ಬಿಟ್ಟತಿ, ಒಂದ ಚರ್ಗಿ ತುಂಬ್ಕೊಂಬರೋಗ್ ಹೋಗಿ.
ಅಯ್ಯಯ್ಯ, ನಂದ ನನಗೆ ರಗಡಾಕ್ ಕುಂತನಿಲೆ, ಯಾದ್ರ ಕುಂದ್ರಾಕ್ ಬರವಲ್ದು, ಕುಂದ್ರ ಹೇಳಾಕ್ ಬರವಲ್ದು, ಒಟ್ಟು ಕಾಲ್ ನೂಸಾಕತತಿ ನನಗ. ಹೊರ ಹೇಳ್ತಾರ ಇವ್ರು, ನೀವ ಒಳಗ್ ಹೋಗಿ ತಗೊಂಡ್ ಕುಡಿಯೋಗ್ರಿ, ಇಲ್ಲಾಂದ್ರ ಸೊಸಿ ಅದಾಳ ನೋಡಲ್ದ, ಸೊಸಿಗೆ ಹೇಳ್ರಿ, ನನಗಾಗುದಿಲ್ಲ.
ಪಾಪ ಬಾಂಡೆ ತಿಕ್ಕಕತ್ತಾಳ ಹೋಗ್ಲಿ ಸಸಿ, ಮತ್ತಿನ್ ಕೈ ತಕೊಂಡು ಒಳಗ್ ಹೋಗಿ ನೀರ್ ತಂದ್ ಕೊಡ್ಬೇಕ. ನೀ ಏನ್ ಮಾಡಕತ್ತಿ? ಖಾಲಿ ಕುಂತಿ, ಒಂದ್ ಚರ್ಗಿ ನೀರ್ ತಂದ್ ಕೊಡಕ್ ಆಗುದಿಲ್ಲ ನಿನಗ?
ಅಯ್ಯಯ್ಯ, ಬಾಂಡೆ ತಿಕ್ಕಿಂದಾಗಡೆ ಕೊಡ್ತಾ ತಡ್ರಿ, ಒಂದಿಟ್ಟು ಕುಂದ್ರಿ ಏನಾಗುದಿಲ್ಲ. ಅಂತರ್ಕಿಲ್ಲ ಏನಾರ ಆಕತನ ನೀರ್ ಕುಡಿಲಿಲ್ಲ ಅಂದ್ರೆ? ನಂದ ನನಗ್ ಸಾಕಾಗತ್ತಿಲ್ಲ, ಕಾಲನ್ನು ಸೇದಾಕತ್ತಾವ, ಒಂದಳತಿ ಹಂಗ ಹೊಡ್ಯಾಕತ್ತಾವು, ನಡ್ಯಾಕ ಬರವಲ್ದು, ಹಂಗಾಗ್ಯಾವು. ನೀವೊಬ್ರು ಬರೇ ಹ್ಮ್, ಖಾಲಿ ಕುಂತಿ ಖಾಲಿ ಕುಂತಿ ಕುಂತಿದ್ ಒಂದ ಕಾಂತತ್ ನಿಮಗ. ನನ್ ಸಂಕಟ ನನಗ. ಮುಂಜಾನಿಂದ ಕಾಲ್ ಹೊಡ್ತಕ್ಕ ಗೂಡಿಗಾಲೆ ಗುಡಿಸ್ಲು ಕಾಲೆ ಅಂತೇಳಿ ನಾ ಕುಂತನಿ, ನೀವೊಬ್ರು ಖಾಲಿ ಕುಂತಿ ಅನ್ನೋದಟ್ಟ ಗೊತ್ತಾಕತ್ ನಿಮಗ. ದವಾಖಾನಿಗೆ ಹೋಗು ನಡಿ ಅಂತ ಒಂದ್ ಮಾತರ ಅಂತೀರೇನ? ಹಾ, ವಾರ ಹೇಳುದಂದ್ರ ಅಟ್ಟ ಬಾಯ್ ಬರ್ತತ್ ನಿಮಗ. ಏನಾರ ತಂದು ಕೊಡೋದು ಇಲ್ಲ ಎಲ್ಲಾರ ಕರ್ಕೊಂಡು ಹೋಗುದು, ದವಾಖಾನಿಗೆ ಕರ್ಕೊಂಡು ಹೋಗುದು ಅಂದ್ರ ಮಾತಾಡೋದಿಲ್ಲ. ಕಾಲ್ನು ಕಾಲ್ನು ಅಂತೇಳಿ ಎಂಟು ದಿನ ಆತ ಹಲಬಾಕತ್ತೆ, ಒಂದ್ ದಿನಾರ ನಡಿ ಹಂಗಾರ ದವಾಖಾನಿಗೆ ಹೋಗುನು ತೋರಿಸ್ಕೊಂಡ್ ಬರೋನು ಅಂತೀರೇನ? ಹ್ಮ್ ಹ್ಮ್ ಅದನ್ನ ಕೇಳಬೇಡ, ಹೊರ ಹೇಳನ್ನ. ಹ್ಮ್, ಓಡಿ ಬರ್ತಾರ ಈಗ ಹೊರ ಹೇಳಾಕ.
ಅಲ್ಲಿ ತಿನ್ನುವಂಗ್ ತಿಂತಿ, ಉಣ್ಣುವಂಗ್ ಉಂತಿ, ಏನಾರ ಕೆಲಸ ಹೇಳಿರ್ ಕಾಲ್ ನೋವು ಅಂತಿ, ಅದ್ ಹೆಂಗ್ ಅಂತ ನ್ಯಾನ?
ಅಂದ್ರೆ ನಾವು ಊಟ ಗೀಟ ಎಲ್ಲಾ ಬಿಟ್ಟು ಕುಂತ ಬಿಡ್ಬೇಕು ನಂಗಾರ? ಹ್ಮ್ ಅದಕ್ಕೆ ಕಾಯಕತ್ತಿರ್ ಕಾಂತತ್ ನೀವು. ಹ್ಮ್ ಎಲ್ಲಾ ಬಿಟ್ಟು ಮಕ್ಕೊಂಡ್ಬಿಡ್ತಾನೆ ತಗೋರಿ, ಹಾಯಸ ತಗೊಂಡು ಆರಾಮಿಲ್ಲ ನನಗಂತೇಳಿ ನೆಲ ಹಿಡದ್ ಬಿಡ್ತಾನೆ, ಅದಕ್ಕೆ ಕಾಯಕತ್ತೀರನ? ನಿಮಗ್ ನಿಮಗ ನಾನೆಲ್ಲ ಹಿಡದಿನ್ ಗೊತ್ತಾಕತ್ ನಿಮಗ, ಈಗ ಗೊತ್ತಾಗುಲ್ಲ. ಎಲ್ಲ ಮಾಡ್ತಾನಲ್ಲ, ಈಗೇನು ಅನ್ಸುದಿಲ್ಲ ನಿಮಗ. ನೆಲ ಹಿಡಿದು ಒಮ್ಗೆ ಗೊತ್ತಕ್ಕನ್ನಿ ಅಂದ್ರೆ ಅವಾಗ ಗೊತ್ತಾಕತಿ ನೀ ಹೆಂಡ್ತಿ ಏನ್ ಅನ್ನೋದನ್ನ. ನೋಡಕಲ್ಲವ ಹೆಂಗ್ ಮಾತಾಡ್ತಾರ ನೋಡಿ ಇವ್ರು. ಆ ಕೆಲಸ ಮಾಡೋದು ಏನು ಕಾಣೋದೇ ಇಲ್ಲ ಕಲ್ಲವ ಇವ್ರಿಗೆ, ತಿನ್ನೋದಟ್ಟ ಕಾಣ್ತತಿ. ಆ ಒಂದ್ ಕೆಲಸ ಮಾಡಿ ಅನ್ನೋದಿಲ್ಲ ಇವ್ರು ನನಗ, ಬರೀ ಅದನ್ನ ತಿಂದಿ ಇದನ್ನ ತಿಂದಿ ಅಂತಾರ. ನಾನ್ ತಿನ್ನೋದ್ರ ಮ್ಯಾಲ ಕಣ್ಣಿಟ್ಕೊಂಡ್ ಕುಂತಿರ್ತಾರ ನೋಡು. ಇಂತಾರ ಕೂಡ ಹೆಂಗ್ ಬಾಳೆ ಮಾಡ್ಬೇಕು ಲೆಕ್ಕ ಹಾಕಲ್ಲವ ನೀನು. ಅಯ್ಯ ಪರಕ್ಕ, ಹಂಗ ಬಿಡೇವ, ಗಂಡುಗಳು ಹಂಗ ಹೆಂಡ್ತ್ಯಾರು ಹಾರೆ ಮಾಡೋದು ಕೆಲಸ ಮಾಡೋದು ಏನು ಕಣ್ಣಿಗೆ ಕಾಣೋದಿಲ್ಲ ಅವ್ರಿಗೆ. ಒಂದ್ ಈಟ್ ಖಾಲಿ ಕುಂತ್ರ ಬರ್ತಾರ ನೋಡಿ ಹೊರಗಿಂತ್ರ, ಕುಂತೆಲ್ಲ ಖಾಲಿ ಅಂತೇಳಿ ಅವ್ರ ಬಗ್ಗೆ ಬಾ ತಲಿ ಕೆಡಿಸ್ಕೊಕ್ ಹೋಗ್ಬಾರ್ದು. ಅವ್ರ ಮಾತು ಒಂದು ಕಿವಿಯಾಗ ಕೇಳಿ ಇನ್ನೊಂದ್ ಕಿವಿಯಾಗ ಬಿಟ್ಟು ಬಿಡ್ಬೇಕು, ಹಂಗಂದ್ರಟ ಬಾಳೆ ಆಕತಿ. ಅವ್ರ ಮಾತದು ತಲೆಗೆ ಹಚ್ಕೊಂಡು ಚಿಂತಿ ಗಿಂತಿ ಹಚ್ಕೊಂಡ್ರನ ಹೆಂಡ್ತ್ಯಾರ ಬದುಕಾನ. ಅಯ್ಯ ಪರಕ್ಕ, ಅದು ಬಿಡು. ಇವ ನೀನಂತೆಕ ನಾನು ಇದನ್ ಕೇಳಾಕ್ ಬಂದಿದ್ನಿ. ಆ ಕುಬಸೈತಲೇವ ಚೆನ್ನೊಂದ್ ಸೊಸಿದ್ ಕರ್ದು ಹೋಗಿದ್ಲಲ್ಲ ಚೆನ್ನವಕ್ಕ, ಬಂದ್ ಬರ್ತೀರ್ ನಂಗಾರ ಯಾರ? ಮತ್ತ ನೀ ಬರ್ತಾಳಂತ ಮಾಡಿದ್ ನಾನು, ಮತ್ ನೀ ಕಾಲ್ ನೋಡಕತ್ತಿಯಲ್ಲ ಪರಕ್ಕ, ಬರ್ತೀಯವಲ್ಲೇ? ಪಾಪ ಬಾಳ್ ಕರ್ದು ಹೋಗ್ಯಾಳ ಚೆನ್ನವಕ್ಕ, ಹೋಗ್ಲಿಲ್ಲ ಅಂದ್ರ ಸಿಟ್ಟು ತಿಳ್ಕೊತಾ ಪರಕ್ಕ, ಅಯ್ಯಟ ಕರೆದ್ರು ಬರ್ಲೇ ಇಲ್ಲ ನೀವು ಅಂತೇಳಿ. ಮುಂದೆ ನಮ್ಮ ಏನಾರ ಇರ್ತಾವಲ್ಲೇವ, ಕರ್ದಾಗ ಮಂದಿ ಬರೋದು ಬ್ಯಾಡನ, ಅದಕ್ಕೆ ಹೋಗಿ ಬರುನ್ ಬಾ. ಹೆಂಗ್ ಮಾಡ್ತಿ? ನಿನ್ ಕಾಲ್ ಬಾಳ್ ನುಸಾಕತ್ತೈತನ? ಮತ್ತೆ ನೀ ಬರ್ತಾನಂದ್ರ ಬಾ, ಇಲ್ಲಾಂದ್ರ ನಿನ್ ಸೊಸಿಯರ ಕಳಸು. ಐ ಸೊಸಿ ಕಳ್ಸಿದ್ಲು ಬಿಡು ಪಾರಕ್ಕ ಅಂತೇಳಿ ಏನು ಅನ್ನೋದಿಲ್ಲ. ಈ ಹೌದಲ್ಲ ಕಲ್ಲವ, ಕರ್ದು ಹೋಗ್ಯಾಳ ಚೆನ್ನವ, ಹ್ಮ್ ಹೋಗ್ಲಿಲ್ಲ ಅಂದ್ರೆ ಸಿಟ್ಟು ತಿಳ್ಕೊತಾಳು. ನನ್ ಸೊಸಿ ಕಳಿಸ್ತಿದ್ನಿ, ಆಕೆ ಬಾಂಡೆ ಒಂದು ಅದೇ ನನ್ನ ಬಾಂಡೆ ಅದು ಅದು ತಿಕ್ಕಿದೆ ಆಟು ಏನಿನ್ನ ನೀನು ಅದೇಟ್ಲಾಗು ತಿಕ್ಕಿದೆ, ಸ್ವಚ್ಛಗೆ ತಿಕ್ಕಿದಿಲ್ವ? ಅತ್ಯಾರ ಬಾಂಡ್ಯಾರ ನೋಡ್ರಿ ನೀವು, ತಳ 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 ಮೀನ ಮೀನ ಹೊಳ್ಯಾಕತ್ತಾವ್ರಿ ಹೆಂಗ ಸ್ವಚ್ಛಗೆನ ತಿಕ್ಕೇನಿ. ಅದ್ರಾಗ ಏನೈತ್ರಿ, ದಿನಾ ಮಾಡೋ ಕೆಲಸ, ಎಕ್ಸ್ಪರ್ಟ್ ಆಗ್ಬಿಟ್ಟನ್ರಿ ನಾನು. ಹ್ಮ್ ತಿಕ್ಕೇನ್ರಿ ಅತ್ಯಾರ, ಅದು ತಗೋರಿ. ಹೋಗ್ಲಾರಿ ನಾ ಕುಬ್ಸಕ್ಕ. ಪಾರಕ ಬರ್ತಾಳಂತ ತಗೋ ನಿನ್ ಸೊಸಿ. ಹ್ಞೂ ಹೋಗುವ ಲಗುನ ಹೋಗಿ ಒಂದ್ ಸೀರೆ ಬೇರೆ ಉಟ್ಕೋತೀನಿ. ಏನ್ ಇದ ಸೀರೆ ಮೇಲೆ ಬರ್ತೀಯ? ಬೇರೆ ಉಟ್ಕೋದಿದ್ರೆ ಹೋಗು, ಎರಡು ಮಿನಿಟ್ನಾಗ ಉಟ್ಕೊಂಡ್ ಬರ್ಬೇಕು ನೋಡು. ಲಗುನ ಹೋಗುನು, ಓಣ್ಯಾನರೆಲ್ಲಾರು ಹೋಗ್ಯಾರ ಅದಕ್ಕೆ. ಚಲೋ ಕರತಡ್ರಿ, ಎರಡ ಮಿನಿಟ್ ರೀ, ಹಿಂಗ್ ಹೋದಕ್ಕೆ ಹಿಂಗ್ ಬರ್ತೇನ್ರಿ. ಬಡ ಬಡ ಸೀರೆ ಉಟ್ಕೊಂಡು ರೆಡಿ ಆದಕ್ಕೆ ಬರ್ತೇನ್ರಿ, ಹೋಗಿ ಬರೋಣಂತ. ಏ ಬೇಡ ಬೇಡ, ಯಾಕ್ರಿ ಅತ್ಯಾರ? ಯಾಕ ಪರಕ ಮತ್ತೆ ಈಗ ಅನ್ನಕತ್ತಿದ್ದಿಲ್ಲ, ನನ್ ಸೊಸಿ ಕಳಿಸ್ತಿದ್ ನೀವ ಬಾಂಡೆ ಅದ ತಿಕ್ಕಾಕತ್ತಾಳು ಅಂದಿ, ಮತ್ತೆ ಬಾಂಡೆ ಆಗ್ಯಾವ ತಗೋ ಈಗ ಹೋಗಿ ಬರ್ತೇವಂತ.
ಹೌದ್ ಬಿಡ್ಲಿ, ಹೋಗಿ ಬರ್ತಾಳ ಸೊಸಿ, ಹೋಗಿ ಬರ್ಲಿ.
ಅಯ್ಯ ಹಂಗಲ್ರಿ ಅದು, ನೀವು ಸುಮ್ಮನೆ ಕುಂದ್ರಿ. ಹಂಗಲ್ಲಿ ಕಲವ ಚೆನ್ನವ ನನಗೆ ಹೇಳಾಳ, ಪಾರಕ್ಕ ನೀ ಬರಬೇಕ ಬರಬೇಕ ಅಂತೇಳಿ ಹೊಳ್ಳೆ ಮಳ್ಳಿ. ಮತ್ತೆ ಈಗ ನಾ ಹೋಗ್ಲಿಲ್ಲ ಅಂದ್ರ ಏನ್ ಅನ್ಕೋತಾಳು, ಅಟ್ ಹೇಳಿರು ಬರ್ಲಿಲ್ಲ ನೋಡ್ ಪಾರಕ್ಕ ಅಂತ ಅನ್ಕೋದಿಲ್ಲನ. ಈಗ ಸೊಸಿ ಕಳ್ಸಿರ ಕಣ್ಣಿಗೆ ಕಾಣೋದಿಲ್ಲೇವ, ಮತ್ತು ನೀ ಬರ್ಲಿಲ್ಲ ನೀ ಬರ್ಲಿಲ್ಲ ಅಂತಾಳಕಿ ಅದಕ್ಕ. ಅಯ್ಯ ಎಟ್ ಸೊಕ್ಕೈತ್ ನೋಡ್ ಪಾರಕ್ಕಗ, ಮನಿ ಮಠ ಹೋಗಿ ಕರ್ದನಿ ಬಾವಾ ಬಾವಾ ಅಂತೇಳಿ, ಆದ್ರೂ ಬರ್ಲಿಲ್ಲ ನೋಡ್ ಪಾರಕ್ ಅಂತೇಳಿ ಅನ್ಕೋದಿಲ್ಲನ ಚೆನ್ನವ. ಬ್ಯಾಡ್ ನಡಿ, ಹಂಗೆಲ್ಲ ಅನ್ಕೋದ್ ಬೇಡ, ನಾನ ಬರ್ತೇನೆ ನಡಿಯಕಲವ. ಕಾಲ್ ನೋವೇನು ಹಂಗ ಇರುದು ಅದು ವರ್ಷ ಪೂರ್ತಿ, ಏನ್ ಮಾಡುದ್ವಾ ಮಂದಿ ಕಾಲ್ ನೋವಾಗೈತಂದ್ರ ಕೇಳ್ತಾರನ, ಹಾ ಏನ್ ಅನ್ಕೋತಾರು ಇಂಥ ಫಂಕ್ಷನ್ಯಾಗ ಅದು ಹೋಗ್ಲಿಲ್ಲ ಅಂದ್ರೆ ಹ್ಮ್, ಏನಾಗುದಿಲ್ಲ ನಡಿ, ಹಂಗ ಹಗರ್ಕ ಬರ್ತಾನಂತ ಹೋಗಿ ಬರೋಣಂತ ನಡಿ. ಅಲ್ಲೇನ್ ಹೋಗಿ ನಾ ಕೆಲಸ ಮಾಡೋದೈತೆ, ಏನಾರ ಮಾಡೋದೈತೆ, ಹೋಗುದೈತಿ, ಕುಬಿಸ್ತಾ ಕುಂದ್ರದೈತಿ, ಬರೋದೈತಿ, ಹೌದಿಲ್ಲ? ನಡಿ ನಾನ ಬರ್ತೇನೆ ನಡಿ ಹೋಗುನ್.
ಅಲ್ಲಿ ಈಗರ ಒಂದ್ ಚರ್ಗಿ ನೀರ್ ಕೊಡಂದ್ರ ಕಾಲ್ ನೋವಾಕತ್ತಾನು, ಹಂಗಾಗೈತಿ ಹಿಂಗಾಗೈತಿ ಅಂತ ಏನೇನೋ ಹೇಳಿದೆ. ಈಗ ಮತ್ತ ಕುಬ್ಸಕ್ಕಂದ್ಗುಟ್ಲೆ ಹೊಂಟ್ ನಿಂತಿಲ್ಲ, ಈಗ ಕಾಲ್ ನೋಸುದಿಲ್ಲನ?
ಅಯ್ಯ ನಿಮಗೆಲ್ಲ ಗೊತ್ತಾಗೋದಿಲ್ಲ, ನೀವು ಸುಮ್ಮನೆ ಇರಿ. ಏಕಲವ ನೀನ ಮಕ ಮಕ ನೋಡ್ಕೊಂತ ಕುಂತಿಲ್ಲ, ನಡಿ ಹೋಗುನು ಹೊತ್ತಾಗೈತಿ. ಮತ್ತೆ ಓನೇನಾರೆಲ್ಲಾರು ಹೋಗ್ಯಾರಂದಿ, ಮತ್ ನಾವಿಬ್ರ ಹೊತ್ತಾಗಿ ಹೋದ್ರೆ ಏನ್ ಅನ್ಕೋದಿಲ್ಲ ಚೆನ್ನವ. ನಡಿ ನಡಿ ಹೋಗು ನಡಿ. ನೀ ಏನು ಮಕ ಮಕ ನೋಡ್ಕೊಂತ ನಿಂತಿಲ್ಲ, ಬಾಂಡೆ ಬಿಟ್ಟು ಹಿಡ್ಕೊಂಡು ಹೋಗು ಒಳಗಿಟ್ಟ ನಿಮ್ಮ ಮಾವಗ ಊಟಕ್ಕೆ ಕೊಡೋಗು, ಹೋಗ್ ಬರ್ತಾನಂತ ನಾ ಕುಬ್ಸಕ್. ಬಾಲೇಕಲವ ಹೋಗುನ. ನೋಡಿದ್ರೆ ನನ್ನ ಮತ್ತಿನ ಇಟ್ಟೋತನ ಕಾಲು ನುಸಕೊಂತ ಹೇಳಾಕ ಆಗವಲ್ದಂತ ಎಷ್ಟು ನಾಟಕ ಮಾಡಕತ್ತಿದ್ರ. ಈಗ ಫಂಕ್ಷನಿಗೆ ಹೋಗುದು ಅಂದ್ಬಿಟ್ಲೆ ಹೆಂಗ್ ಓಡೋದ್ರ ನೋಡಿದ್ರೇನ. ಹ್ಮ್ ಹಿಂಗ ನೋಡ್ರಿ ನಮ್ಮ ಅತ್ತಿ ಬರೀ ನಾಟಕ.
ಸುಸಿ ನೋಡ್ಕೊಂತ ನಿಂತ್ರ ಏನಿಲ್ಲವ, ನಿಮ್ಮ ಅತ್ತಿದ್ ಗೊತ್ತೈತಲ್ಲ. ಹ್ಞೂ ಹಂಗ ನೋಡಕ್ಕೆ ಮನ್ಯಾಗ ಕೆಲಸ ಮಾಡಂದ್ರ ಕಾಲ್ ನೋವು, ಎಲ್ಲಾರ ಫಂಕ್ಷನ್ನು ಏನಾರ ಹೋಗಂದ್ರ ಹೆಂಗ್ ಓಡಕಾಳ್ ನೋಡು. ಹೋದ್ರ ಹೋಗ್ವಾಳ್ ಬಿಡುವ, ಇದು ದಿನ ನಡಿದ ನಮ್ಮ ಮನ್ಯಾಗ ಏನ್ ಮಾಡುದು. ನಡಿವ ಒಂದ್ ಚರ್ಗಿ ನೀರ್ ಕೊಡ್ ನಡಿ, ನನಗೆ ಬಾಯಾರಿಕೆ ಆಗೈತಿ.
ಹ್ಞೂ ರೀ ಮಾವರ, ತಂದು ಕೊಡ್ತೇನೆ ತಡ್ರಿ. ಊಟಕ್ಕೆ ಹಚ್ಚಲೇನ್ರಿ, ಊಟ ಮಾಡ್ತೀರೇನ್ರಿ?
ಊಟ ಈಗ ಬ್ಯಾಡ ತಡಿವ, ಇನ್ನೊಂದ್ ಅರ್ಧ ತಾಸು ಬಿಟ್ಟು ಮಾಡ್ತೇನಂತ. ಈಗ ಒಂದ್ ಚರ್ಗಿ ನೀರ್ ಕೊಟ್ಬಿಡು ನನಗೆ ಸಾಕು.
ಹ್ಞೂ ರೀ ಮಾವರ.
ಹಿಂಗ ನೋಡ್ರಿ ನನ್ನ ಹೆಂಡತಿ ಏನಾರ ಒಂದು ಕೆಲಸ ಹೇಳಿರ ಕಾಲ್ ನುಸಾಕತ್ತಾನು, ಹಂಗಾಗೈತಿ ಹಿಂಗಾಗೈತಿ, ಎಂಟು ದಿನ ಆತ್ ನನಗೆ ಆರಾಮಿಲ್ಲ, ಈ ಸದ್ಯ ದವಾಖಾನಿಗೆ ಹೋಗ್ಬೇಕು ಅನ್ನರಂಗ ನಾಟಕ ಮಾಡ್ತಾಳು. ಅದ ಓನ್ಯಾನ್ ಹೆಂಗಸೂರ್ ಯಾರಾರ ಬಂದು ಎಲ್ಲಾರ ಕರೆದ್ರ ಸಾಕು ಲಗುನ ಓಡೋಕಾಳು. ನಾವ್ ಒಂದ್ ಚರ್ಗಿ ನೀರ್ ಕೇಳಿದ್ದಕ್ಕ ರಾಮಾಯಣ ಎಲ್ಲ ಹೇಳುಳು. ಅದ ಕಲ್ಲುವಕ್ಕಾರ ಬಂದು ಫಂಕ್ಷನ್ನಿಗೆ ಕರೆದಿದ್ದಕ್ಕ ಲಗುನ ಓಡೋದ್ಲು. ನಿಮ್ಮ ಮನ್ಯಾಗ ಹೋದಾರ ಹೆಂಗ ಇರ್ತಾರ, ಎಲ್ಲಾರ ಮನ್ಯಾಗ ಒಬ್ರು ಇದ್ದ ಇರ್ತಾರ ಇಂತಾರ. ಹೌದಿಲ್ರಿ ಮತ್ತ ಕರೆ ಐತಿಲ್ಲ ನಾ ಹೇಳುದು. ತಡ್ರಿ ತಡ್ರಿ ಹಂಗ ಹೋಗ್ಬೇಡ್ರಿ. ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. Thank you. ಹಂಗ ದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ಸಪೋರ್ಟ್ ಮಾಡ್ರಿ, ಎಂಜಾಯ್ ಮಾಡ್ರಿ.